ಲೇ ಪ್ರೇಮಿ, ಪ್ರೇಮಿ, ಓ ಬಾರ್ಲಿ ಇಲ್ಲಿ. ಪರಕ, ಯಾಕೆ ಕರೆಯಕತ್ತಿ? ಏನ್ ಮಾಡಕತ್ತಿಲಿ? ಕೆಲ್ಸ ಐತೆನ ನಿಂದ? ಇತ್ತು ಬಿಡ, ಒಂದಿಟ್ಟು ಬಾಂಡೆ ತಿಕ್ಕಾಕತ್ತಿದ್ದೆ. ಯಾಕೆ, ಏನಾತು? ಏನಾರು ಮಾಡ್ಬೇಕಾಗಿತ್ತನ ಕೆಲಸ? ಇಲ್ಲ ಲೇವ, ನಿನ್ನೆ ಹಂಗಾರ ಕಟ್ಗೆ ಹೋಗೋಣ ಅಂದಿದ್ದಲ್ಲ, ಹಂಗಾರ ದಡಾನ ಹೋಗಿ ಬಂದ್ರಾತ ಕಟ್ಗಿಗೆ ಬಂದ್ ಮನ್ಯಾನ ಕೆಲಸ ಮಾಡ್ಕೊಂಡ್ರಾತ ಅಂತೇಳಿ ಕರ್ದೆ. ಹಂಗಾರ ಬರ್ತೀನ, ಹೋಗೋಣ. ಪರಕ, ಬಾಂಡೆ ಎಲ್ಲ ಹೊರಗೆ ಇಟ್ಟು ಬಂದೇನಿ, ಒಂದೊಂದೆರಡು ತೊಳೆದು ಎತ್ತಿಟ್ಟು ಬರ್ತೇನೆ. ಹಾ, ಆತ ಆತ, ಲಘು ಬಾ. ನಾನು ಆಕಿ ಬರೋ ತನಕ ಏನ್ ಮಾಡ್ಲಿ? ನಮಗೂ ಒಂದೆರಡು ಬಾಂಡೆ ತಿಕ್ಕವರ ಹಾಕವು, ಹೋಗಿ ತೊಳೆದಿಟ್ಟಾರ ಬರ್ತೇನೆ ನೀರು.
ಯವ್ವ.
ಓ, ಏನ್ಪ, ಏನಾರ ಬೇಕಾಗಿತ್ತನ?
ಬೇವ, ಬಾ ತಲೆ ಸಾತತಿ, ಒಂದಿಟ್ಟು ಚಾ ಮಾಡ್ಕೊಡ್ತೀನಿ.
ಕುತ್ಕೋ, ಮಾಡ್ಕೊಂಡ್ ಬರ್ತೇನೆ. ಅಜಿತ.
ಓ, ಮಾಡ್ಕೊಂಬಂದ್ಯಾ ಬೇ, ತಗೊಂಡ್ ಬಾ. ಯವ್ವ, ಚಾ ಭಾಳ ಚಲೋ ಮಾಡ್ಕೊಂಬಂದಿ ನೋಡ್ಬಿ, ತಲಿ ದಿಮ್ ಅನ್ನೋದು ಹೋಗೇ ಬಿಡ್ತೈತಿ ನೋಡು ಕುಡಿದ್ರ.
ಅಜಿತ, ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕಾಗಿತ್ತು. ನಿಂಗೇನಾರ ಕೆಲಸ ಐತಿನ?
ಏನ್ ಇಲ್ಲಿ ಹೇಳ್ಬೆ, ಇದ್ರ ಆಮೇಲೆ ಮಾಡ್ಕೊಂತೇನಿ. ನಿನ್ಕಿಂತ ಏನ್ ಮುಖ್ಯ ಅಲ್ಲ ಕೆಲ್ಸದ, ಆಫೀಸ್ ವರ್ಕ್ ಐತಿ, ನಾ ಆಮೇಲೆ ಮಾಡ್ಕೋತೇನಿ. ಏನ್ ಹೇಳ.
ಮತ್ತ ವಿಜಾಂಗ್ ನೋಡಿ ಬಂದಿರೋ ಹುಡುಗಿ ಅದಾಳಲ್ಲ, ಅವ್ರ ಕಡೆಗೆ ಒಂದು ಸಂಬಂಧ ಐತಂತ. ಹಂಗಾರ ನಿನಗೆ ನೋಡೋಣ ಹುಡುಗಿನ ಅಂತೇಳಿ ಕೇಳೋಣ ಅಂತೇಳಿ ವಿಚಾರ್ಸಕತ್ತಿದ್ವಿ. ಹಂಗಾರ ಹುಡುಗಿ ನೋಡಿ ಬರೋಣಲ್ಲ?
ಯವ್ವ, ನಿನ್ಗೆ ಎಷ್ಟು ಸರಿ ಹೇಳ್ಬೇಕ ನಾನು ನಾನು ಹುಡುಗಿ ನೋಡೇನಿ, ಅದಕ್ಕಿನ ಮದ್ವಿ ಮಾಡ್ಕೊಂತೀನಿ ಅಂತ ಹೇಳಿ.
ಮಾಡ್ಕೋಬೇಕಾ ಏನು ಆಲ್ರೆಡಿ ಮಾಡ್ಕೊಂಡೆ ಆಕಿನ?
ಅದು ಅದು ಹ್ಮ್ ಏನಾತ್ ಈಗ ಮಾಡ್ಕೊಂಡೇನೆ ಅನ್ಕೋ, ಈಗ ಏನ್ ಮುಂದ?
ಅಲ್ಲಲ್ಲ, ಆಕಿ ಜಾತಿ ಏಕೆಲ್ಲ ನೀತಿ ಏಕೆ ಅಲ್ಲ. ಅಕಸ್ಮಾತ್ ಜಾತಿ ಏಕೆ ನೀತಿ ಏಕೆ ಅಂದ್ರೆ ಆಕಿನ ಹುಡುಗಿ ಅನ್ಲ ಗಂಡ ಬಿಟ್ಟಕಿ ಆಕಿನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬರ್ತಿ ಅಂತೆಲ್ಲ ಊರ ಬಾಡೆ ನಿನಗೇನು ಬ ಕಮ್ಮಿ ಆಗಿತ್ಲ? ಹಾಂ, ಆಕಿನ ಮನ್ಯಾಗ ಇದು ಮಾಡ್ಕೊಂಡು ನೋಡ್ದರ ನಾಲ್ಕು ಮಂದಿ ಅಡಿಕೆಲಿ ಹಾಕೊಂಡು ತಬಕ ತಬಕ ಉಗಿಬೇಕನ ಮಕಕ್ಕ. ನಿನಗೇನ ನಾಚಿಗೆ ಚರ್ಮ ಮಾನ ಮರ್ಯಾದೆ ಏನಾರ ಐತಿ? ಮನಿ ಮರ್ಯಾದೆ ಬೀದಿಗೆ ತಂದಿಡ್ಬೇಕು ಅನ್ಕೊಂಡೆ ಏನು ನೀನು? ಹಾಂ,
ಹಂಗಲ್ ಬೇವ, ನಾನು ಮಾತು ಕೊಟ್ಬಿಟ್ಟೆನೆ ಆಕಿಗೆ, ನಾನು ನಿನ್ನ ಸಾಯೋ ತನಕ ನೋಡ್ಕೊಂತೇನೆ ಅಂತೇಳಿ. ಆಕಿನ್ ಹೆಂಗ್ ಬಿಡಾಕತ್ತಿ ಹೇಳಿ ನೀನ ಹಂಗಾರ.
ಹಂಗಾರೆ ನಮ್ಮ ಮಾನ ಮರ್ಯಾದೆ ಹೋದ್ರೂ ಅಡ್ಡಿ ಇಲ್ಲ, ನಿನಗ ಆಕಿನ ಮುಖ್ಯನಾ?
ಹಂಗಲ್ ಬೇವ, ನಾ ಹೇಳೋದ್ ನಿಮ್ಗೆ ಅರ್ಥ ಆಗ್ವಲ್ದು. ಪಾರು, ಏನಂತ ಒಂದು ಅಡ್ ಜೋರ್ ಜೋರಾಗಿ ಮಾತಾಡಕತ್ತಾನ?
ಅದು ಮತ್ತು ಅವನು ನೋಡೇನಲ್ಲ, ಅದ ಹುಡುಗಿನ ಮಾಡ್ಕೋತಾನ ಅಂಥೇಳಿ ಅಂದ. ಅದಕ್ಕೆ ಮಾಡ್ಕೊಂತೀಯ ಏನು ಮಾಡ್ಕೊಂಡೀಯ ಅಂದ್ರೆ ಮಾಡ್ಕೊಂಡೇನ ಅನ್ಕೋ, ಈಗೇನು ಅನ್ನಕತ್ತಾನ ನೋಡ್ರಿ ಅವ್ನು.
ಮನಿ ಮ- ಕಿಮ್ಮತ್ ಇಡಬೇಕು ಅನ್ಕೊಂಡಿಯೇ, ತೆಗಿಬೇಕು ಅನ್ಕೊಂಡಿಯೇ? ಹಾ, ನಿನ್ಗೇನ ನಿನಗ ಮನಿ ಬಗ್ಗೆ ಯೋಚನೆನೇ ಇಲ್ಲನ ಅಜಿತ? ನೋಡಪ್ಪ, ನನ್ಗ ಅಕ್ಕಿ ಇಷ್ಟ ಆಗ್ಯ. ಅಕ್ಕಿ ಮದುವೆ ಆಗಿರ್ಲಿ, ಎರಡು ಮಕ್ಳಿರ್ಲಿ, ಮೂರ್ ಮಕ್ಳಿರ್ಲಿ, ನಾಲ್ಕು ಮಕ್ಳಿರ್ಲಿ, ಅಕ್ಕಿನ ನಾನು ಮದ್ವೆ ಮಾಡ್ಕೊಂಡೇನಿ, ಆಲ್ರೆಡಿ ಮಾಡ್ಕೊಂಡೇನಿ. ಹಾ,
ಮಾಡ್ಕೊಂಡೆ ಬಿಟ್ಟಿಯ? ನಿನಗೇನ್ ಕಮ್ಮಿ ಆಗಿತ್ಲ? ಆ ಅಂಟಿನ ಇಟ್ಕೊಂಡು ಮೆರೆಸ್ತೇನೆ ಅಂತ ಹೊಂಟಿ ಇಲ್ಲ, ನಿನಗೇನು ಮಾನ ಮರ್ಯಾದೆ ಏನಾರ ಐತಿನ? ಇಷ್ಟೊತ್ತು ಉಗುಳಿನಿ ಮತ್ತು ಅದನ್ನ ಬರತ್ತಿಗೆ ನಿಮ್ಮ ಅಪ್ಪನ ಮುಂದೆ ಅದನ್ನ ಹೇಳ್ತಿಯಲ್ಲ, ನಿನಗೇನಾರ ಅನ್ಸ್ಕೊಳೋದು ಏನಾರ ಐತಿನ ನಿನ್ನ ಮನಸ್ನ್ಯಾಗ?
ಈಗ ಏನ್ಪಾ ನಿನ್ ನಿರ್ಧಾರ? ಅದನ್ನ ಸ್ವಚ್ಛಾಗಿ ಹೇಳ್ಬಿಡು. ನೋಡಿಯಪ್ಪ, ನಾನು ಬೇರೆ ಮದ್ವಿ ಮಾಡ್ಕೊಳಂಗಿಲ್ಲ, ಆಲ್ರೆಡಿ ನಾ ಮದ್ವಿ ಮಾಡ್ಕೊಂಡೇನಿ. ಹಂಗಾರೆ ನಾವ್ ಹೇಳೋದನ್ನ ಒಂದಿಟ್ಟು ಕೇಳ್ತೀನ? ಹೇಳಪ್ಪ, ಅದನ್ನ ಕೇಳೇ ಬಿಡ್ತೀನಿ. ನೋಡು, ನಿನಗೆ ಬೇಕಾಗಿ ಆಕಿನ ಇಟ್ಕೊಂಡು, ಆ ನಮಗದೇ ಬೇಡ. ನಮಗ ಮಂತ್ಯಾನಕ್ಕ ಸರಿ ಹೊಂದಂತ ಹುಡುಗಿನ ನೋಡಿ ನಿನಗ ಮದುವೆ ಮಾಡ್ತೀವಿ, ನೀನು ಮಾಡ್ಕೋಬೇಕು. ಏನ ನಮಗೆಲ್ಲ ಇವು ಸರಿ ಹೋಗೋದಿಲ್ಲ. ನಾವು ನಾಲ್ಕು ಮಂದಿ ಮುಂದೆ ಅಡ್ಡಾಡೋರು ಮಾನ ಮರ್ಯಾದೆ ಕಮ್ಮಿ ಆಕತಿ. ಫಸ್ಟ್ ಅದನ್ನ ತಿಳ್ಕೊ.
ಇವಂಗ ಅದೆಲ್ಲ ಇಲ್ಲ ಐತ್ರಿ, ಇವಂಗ ಎಲ್ಲ ಬಿಟ್ಟ ಬಿಟ್ಟ ನೀವ.
ನೋಡ್ಪ, ನೀ ಹೇಳ್ದಂಗ ನಾನು ಮದ್ವಿ ಮಾಡ್ಕೊಂಡೆ ಅನ್ಕೋ. ಅಕಸ್ಮಾತ್ ನನ್ನ ವಿಚಾರ ಗೊತ್ತಾಗಿ ಹೊಕ್ಕನಿ ಮಾಡ್ತೀನಿ ಇಡ್ತೀನಿ ಅದೆಲ್ಲ ಕೇಳಿದ್ರ ನಾನು ಒಪ್ಕೊಳೋದಿಲ್ಲ. ಈ ಕರಾರ್ ಕಂಡೀಷನ್ಗೆ ಒಪ್ಕೊಂಡಂಗಿದ್ರ ನಾನು ಮಾಡ್ಕೋತೀನಿ, ಇಲ್ಲಾಂದ್ರ ಮಾಡ್ಕೊಳಂಗಿಲ್ಲ. ಹೊಕ್ಕನೆ ಅಂದ್ರ ಹೋಗಂದ್ ಬಿಡವ ನಾನು. ಏನ ನಾನು ತಲೆ ಕೆಡ್ಸ್ಕೊಳಂಗಿಲ್ಲ, ಜವಾಬ್ದಾರಿ ನಾ ಹೊತ್ಕೊಳಂಗಿಲ್ಲ. ನೀವು ಹೊತ್ಕೊಂತೇನೆ ಅಂದ್ರೆ ಬೇಕಾದ್ರೆ ಮಾಡ್ಕೋತೀನಿ ನಾನು.
ಇವ್ ನೋಡ್ರಿ ನೋಡ್ರಿ ಹೆಂಗ್ ಮಾತಾಡ್ತಾನ ಇವ. ಕೆರ ತಗೊಂಡು ಜರ ಬರಂಗ ರಪ್ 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 ಮಕ್ಕದ ಮ್ಯಾಗ ಒಂದ್ ಎರಡು ಸರಿ ಬಾರಸ್ರಿ ಅರು ಹುಡ್ತತಿ ಅವಂಗ. ನೋಡ್ರಿ ಅವ ಕಿಮ್ಮತ್ ಕೊಟ್ಟು ಏಟರ ಮಾತಾಡ್ತಾನ, ಕಿಮ್ಮತ್ ಗಡಿತಾರ ಹೆಂಗ್ ಮಾತಾಡ್ತಾನ ನೋಡವ.
ಆತೋಪ, ಅದನ್ನೂ ಒಂದು ನೋಡ್ಬಿಡಣ. ನಿಂದೇನಾರ ಅದು ಹೆಚ್ಚು ಕಮ್ಮಿ ಆತಂದ್ರ ಅದಕ್ಕೆ ನಾ ಜವಾಬ್ದಾರಿ ಹೊರ್ತೇನೆ. ಈಗೇನು ಹುಡುಗಿ ನೋಡೋಣ ಬ್ಯಾಡ. ನೀವ ನೋಡೋದು ನೀವ ಮಾಡೋದು, ನಾನೆದಕ್ ಬರ್ಲಿ ನೋಡಕ್? ನಿಮ್ಗೆ ಯಾವ ಹುಡುಗ ಸರಿ ಹೊಕ್ಕಳ ಹೇಳ್ರಿ, ನಾ ಆಕಿ ಬಂದ್ ಮದ್ವಿ ಮಾಡ್ಕೋತೇನಿ, ಅಷ್ಟು ನನ್ ಕೆಲ್ಸ. ಆತೋಪ, ನಾವು ನಾಳಿಲ್ದ ನಾಡ್ದ ಕನ್ನೆ ನೋಡಕ್ ಹೋಗ್ತೀವಿ, ಅವಾಗ ನೀನು ಬರ್ಬೇಕು. ನೋಡ್ಪ, ನೀವು ಹೇಳಿರಂತ ನಾನು ಅಲ್ಲೆಲ್ಲ ಬರಕ್ ಆಗೋದಿಲ್ಲ. ನೀವೇನಂದಿರಿ ನೋಡ್ತೀನಿ ಮಾಡ್ಕೋ ಅಂತ ಹೇಳಿರಿ, ನಾ ಅಷ್ಟ ಮಾಡವ. ನೀವು ಬೇಕಾದ್ರೆ ಹೋಗ್ ಬರ್ರಿ, ಬ್ಯಾಡರಿಲ್ಲ. ಲೇ ಅಜ್ಜ, ಲೇ ಅಜ್ಜ, ನಿಂತ್ಕೊಳ್ಳಿ ಲೇ, ಮಾತಾಡಣ. ಯಾಕೆ ಹೊಂಟ್ಲಿ ಹಂಗ? ಬಾರ್ಲಿ ಲೇ. ಇವನೋನ ಹಡ ಇವಂಗ ಒಂದ್ ಮಾತನ್ನು ತಿರುಗಿ ನೋಡ್ದಂಗ ಹೊಕ್ಕ ನೋಡಿ, ಇವಂಗ ಏನಾಗೈತ್ಲಿ ಪರ್ರು?
ನಾನು ಅವಾಗಿಂದ ಅದನ್ನ ಬಡ್ಕೊಳಕತ್ತೀನಿ, ನಿಮ್ಗೆ ಹೇಳಿದ್ರೆ ಅರ್ಥ ಆಗೋಲ್ದ. ಅವ್ನ್ ಸಮಾಧಾನವಾಗಿ ಐಸ್ ಇಟ್ಟರಂಗ್ ಮಾತಾಡಕತ್ತೀರ ಅವ್ನ್ ಕೊಟ್ಟಾಗ. ನಾಲ್ಕು ತಗೊಂಡು ಬಾರಸ್ರಿ ಅಂತ ಹೇಳಾಕತ್ತೀನಿ, ಆದ್ರೂ ನಿಮ್ಗ ಕೇಳಿಸ್ವಲ್ದ ನಿಮ್ಗ. ಹಂಗ ಮಕ್ಕಳು ಮಾತಾಡ ಸಣ್ಣ ಮಕ್ಕಳು ಮಾತಾಡ್ಸ್ದಂಗ ಮಾತಾಡ್ಸಕತ್ತಿ.
ಅಲ್ಲ, ಈಗ ನೀನ್ ಮಾತಾಡ್ದಂಗ ನಾನು ಮಾತಾಡಿದ್ರೆ ಕೆಲ್ಸ ಕಟ್ತೈತಿ ಪಾರು. ಹಂಗೆಲ್ಲ ಮಾತಾಡಕ್ ಬರಂಗಿಲ್ಲ. ಒಬ್ರು ಜೋರಾಗಿ ಮಾತಾಡಿದ್ರೆ ಒಬ್ರು ಮೆತ್ತಗ್ ಮಾತಾಡಿ ಅವ್ರನ್ನ ದಾರಿಗೆ ತರ್ಬೇಕು. ನೀ ಹೇಳ್ದಂಗ ಇಬ್ರು ಹಂಗಾದ್ರ ಮನಿ ಬಿಟ್ಟು ಹೊಕ್ಕನೆ ಅಂದ್ರೆ ಏನ್ ಮಾಡ್ತಿದಿ?
ಏನ್ ಮಾಡಕಾಕತ್ತಿ? ತಗೊಂಡ್ ನಡಿ ನಿನ್ ಗಂಟು ಮುಟ್ಟೆ ಅಂತ ಹೇಳೋದು.
ಪಾರು, ಹಂಗೆಲ್ಲ ಮಾತಾಡಕ್ ಬರಂಗಿಲ್ಲ. ಯಾಕಂದ್ರೆ ಆ ವಿಜ್ಜಂದ್ ಆಲ್ರೆಡಿ ಮದ್ವಿ ಫಿಕ್ಸ್ ಆಗೈತಿ. ಈಗ ಮನೆ ಮಗನ ಹೊರಗ್ ಹಾಕಿ ಹಂಗೆಲ್ಲ ವಿಚಾರ್ಸಕ ಮಾತಾಡಕ ಬರೋದಿಲ್ಲ.
ಈಗೇನ್ ಮಾಡಂದ್ರಿ ನನಗ?
ನೀ ಏನು ಮಾಡ್ಬಿಡ, ನಾ ಎಲ್ಲ ಮಾತಾಡಿ ಅದನ್ನ ಸರಿ ಮಾಡ್ತೀನಿ. ನೀ ಒಂದಿಟ್ಟು ಸಮಾಧಾನವಾಗಿರು, ಏನ್ ಕೆಲ್ಸ ಐತಿ ಅದನ್ನ ಮಾಡಿ ಹೋಗು.
ಹಾ ಆತ ಆತ, ಕಟ್ಟಿಗೆ ಖಾಲಿ ಆಗ್ಯಾವು, ನಾ ಕಟ್ಟಿಗೆ ದುಂಡಗೆ ಹಾಕಕ್ ಹೋಗ್ಕನಿ. ಅವನ್ನ ವಿಜಯನ್ ಕಳಸು, ಒಂದಿಟ್ಟು ಕಟ್ಟಿಗೆ ತೊಗೊಂಬರ್ಲಿ.
ಕಟ್ಗೆ ಆರ್ಸೋ ಹೈರಾಣ್ ನಿನ್ಗೆ ಯಾಕ್ ಬೇಕು? ಗ್ಯಾಸ್ ಐತಿಲ್ಲ, ಗ್ಯಾಸಿನ ಮೇಲೆ ಮಾಡ್ಬೇಕಿಲ್ಲ.
ಈ ರೊಟ್ಟಿ ಪಟ್ಟಿ ಮಾಡಕ ಕ- ಸರಿ ಹೋಗೋದಿಲ್ಲ, ನಾ ಹೋಗ್ತೀನಿ, ನೀವು ಹೋಗ್ರಿ. ನಾ ಅವ್ನ ಆಮ್ಯಾಗ ಫೋನ್ ಮಾಡ್ತೀನಿ, ಅವ್ನ ಕಳಸ್ರಿ ಒಂದಿಟ್ಟು.
ಹ್ಮ್, ಆತ ಆತು.
ಪರಕ ಬಾರ.
ನೋಡಕ್ಕಿ ಪ್ರೇಮ ಕರಿಯಾಕತ್ತಾಳ ನೋಡು, ಹೋಗ್ ನಡಿ.
ನಾ ಮಾತಾಡೋದು ಯಾರು ಸೀರಿಯಸ್ ತಗೊಳೋದಿಲ್ಲ ನೋಡು. ಹ್ಞೂ, ಏನಾರ ಮಾಡ್ಕೊಂಡು ಹಾಳಗುಂಡಿ ಬಿದ್ಕೊಂಡು ಹೋಗಿ. ಇವ್ರಿಗೆ ನಾ ಹೇಳಿದ್ದು ಈಗ ಅರ್ಥ ಆಗಲ್ಲ, ಮುಂದೆ ಅರ್ಥ ಆಕತಿ. ಏ ಪರಕ, ಏ ಬಂದೆ ಬಂದಿಲೆ, ಯಾಕದಷ್ಟು ಒದ್ರಾಕತ್ತೀರಿ? ಬರ್ತೇನಿರು. ಪರಕ ಹೋಗ ನಡಿ. ಹಾ ಬಾ ನಡಿ ಹೋಗಣ. ಪರಕ ಏನು ಶಂಕ್ರವ? ಪರಕ, ನಿಮ್ಮ ಮನ್ಯಾಗ ಸಿಲಿಂಡರ್ ತುಂಬಿದೈತನ? ನಮ್ಮ ಮನ್ಯಾಗ ಖಾಲಿ ಆಗ್ಬಿಟ್ಟೈತ್ಯವ, ನಾಳೆ ಬರ್ತಾನಂತ ಸಿಲಿಂಡರ್ನವ. ಅದಕ್ಕೆ ಹಂಗಾರ ನಿಮ್ಮ ಮನ್ಯಾಗ ಐತನ ಅಂತ ಕೇಳಾಕ್ ಬಂದೆ. ತುಂಬಿದ್ದಿದ್ರು ಕೊಡವ, ನಾಳೆ ಇಲ್ಲ ನಾಡ್ದು ತುಂಬಿಸ್ಕೊಡ್ತೇನಿ. ಕಡಿಕ ನೀವ ಬುಕ್ ಮಾಡ್ರಿ, ರೊಕ್ಕ ಕೊಡ್ತೇನಿ, ನೀವ ತುಂಬಿಸ್ಕೊಂತ್ರಿ ಅಂತ. ಸಿಲಿಂಡ್ರ್ ತುಂಬಿದ್ದಿಲ್ಲಲೇವ, ಖಾಲಿ ಆಗೈತಿ. ನಿನ್ನೆರ ಹಚ್ಚೇನ್ ನೋಡು. ಅಂದೈತಿ ಸಿಲಿಂಡ್ರು ಖಾಲಿ ಆಗ್ಬಿಟ್ಟತ್ತೆವ, ಕಟ್ಟಿಗಿನೂ ಇಲ್ಲ ಒಲಿ ಮ್ಯಾಗ ಮಾಡೋಣ ಅನ್ನಕ. ಏ ಶಂಕರಮಕ್ಕ, ಕಟ್ಟಿಗೆ ಇಲ್ಲ ಅಂದ್ರ ಬಾ ಹಂಗಾರ, ಕಟ್ಟಿಗೆಗೆ ಹೊಂಟೇವ್ ನೋಡ್ ನಾನು ಪರಕ್ಕ. ಬರಂಗಿದ್ರ ಬಾ, ಒಂದ್ ಹೊರಿ ತಗೊಂಡ್ ಬರುವಂತೆ ಅಂತ, ಒಂದ್ ನಾಲ್ಕು ದಿವ್ಸಕ್ಕೆ ಹಾಕವು. ಹ್ಞೂ ನೋಡ್ಲೆ ಬಾ, ಹೊ- ಬರಂಗಿದ್ರ ಬಾ, ಬೇಕಾರ ಒಂದ್ ಹೊರಿ ತಗೊಂಡ್ ಬರುವಂತೆ ಅಂತ. ಎಲ್ಲಿ ಉಂಟ್ರಿ ಪರಕ್ಕ ತರಕ್ಕ? ಇವ ನಮ್ಮ ಹೊಲದ ಕಡೆಗೆ ಕರ್ಕಿ ಕಟ್ಟಿಗೆ ಅದಾವ, ಒಂದೆರಡು ಜಾಲಿ ಕಟ್ಟಿಗೆ ಅದಾವ. ಅವನ ಕಡದ ದುಂಡಗ್ ಹಾಕಿ ಬರಾನ ಅನ್ಕೊಂಡಿನಿ. ಅದೇ ವಿಜಯಾಗ ಬಾ ಅಂತ ಹೇಳಿನಿ, ಬರ್ತಾನೆ ಏನ್ ಮಾಡ್ತಾನ. ಬರ್ಲಿಕ್ಕಂದ್ರ ಒಂದ್ ಹೊರಿ ಹೊತ್ಕೊಂಡ್ ಬರ್ತೀನಿ, ಕಡಿಕ್ ನಾಳೆ ಹೋಗಿ ಗಾಡೆ ಹಾಕೊಂಡ್ ಬರ್ತೀವಿ. ಹೌದನ? ಹಂಗಾರ ಪ್ರೇಮಾರು ಗಾಡೆ ಹಾಕೊಂಡ್ ಬರ್ತಾರನ? ಇಲ್ವ ಇವ, ನಾವೇನ್ ಅಷ್ಟು ತಕೊಂಡ ಕಟ್ಟಿಗೆ ಇಟ್ಕೊಂಡು ಏನ್ ಮಾಡೋದು, ಗ್ಯಾಸ್ ಇರ್ತೈತಿ. ಆ, ಪಾರ ಕುಂಟಾಲ ಅಂತ ನಾನು ಹೊಂಟೇನಿ. ಒಂದ್ ಹೊರಗೆ ತಲೆ ಮ್ಯಾಗ ಹೊತ್ಕೊಂಡ್ ಬಂದ್ಬಿಡ್ತೇನೆ ಆಕಿ ಕುಟಾಗ. ದೂರ ಆಕತಿನ ಪರಕ್ಕ ನಿಮ್ಮ ಹೊಲ? ದೂರ ಏನಾಗೋದಿಲ್ಲ, ಬೇಕಂದ್ರೆ ದೂರ ಇದ್ರೂ ಬರ್ಬೇಕು. ನಿನ್ ಕಟ್ಟಿಗೆ ಅವಶ್ಯ ಐತೆ ಅಂದ್ರೆ ಬಾ, ಬ್ಯಾಡ ಅಂದ್ರೆ ಬಿಡು. ಇಲ್ಲ ನಿನ್ ಗಂಡ ಸಿಲಿಂಡರ್ ತೊಗೊಂಬಂದ್ ಕೊಡ್ತೇನೆ ಅನ್ನಂಗಿದ್ರ ಮನ್ಯಾಗಿರು, ಯಾಕೆ ತ್ರಾಸ್ ತಗೊಂಡ್ ಬರ್ತೀವಿ? ಹಂಗಲ್ಲ ಪರಕ್ಕ, ಈ ಗ್ಯಾಸ್ ಬರೋ ತನಕನಾರ ಒಲಿ ಮ್ಯಾಗ ಮಾಡಕ್ ಕಟ್ಟಿಗಿಲ್ಲ. ಬರ್ತೇನೆ ನಡಿ, ದೂರಾಗ್ಲಿ ಏನಾರ ಆಗ್ಲಿ. ಕಡಿಕ್ ನನ್ನ ಗಂಡಗ್ ಫೋನ್ ಹಚ್ತೇನಿ, ಗಾಡಿ ಮ್ಯಾಗ ಇಟ್ಕೊಂಡ್ ಬರ್ವಲ್ನಕ್. ನಡ್ರಿ ಮತ್ತ, ಹೊತ್ತಾಕತಿ ಇಲ್ಲೇ ನಿಂತ್ಕೊಂಡ್ ಮಾತು ಹೇಳೋದು. ಪರಕ್ಕ ಏನ್ವಾ ಇಲ್ಲಿ ಅಂಗಡಿ ಮುಂದೆ ಗಂಡ್ಮಕ್ಳು ಕುಂತ ಬಿಟ್ಟಿರ್ತಾವು, ಏನು ಹೆಣ್ಮಕ್ಳು ಬಂದಾರಂತ ಒಂದಿಟ್ಟು ಅರಿಗ್ ಸತ್ ಹೋಗೋದಿಲ್ಲ ನೋಡು, ಹಂಗ ನಡ ದಾರ್ಯಾಗ ನಿಂತು ಬಿಡ್ತಾವ. ಇವ ಅವ್ರು ಹೋಗ್ಲಿಕ್ಕಂದ್ರ ನಾವ ಸರದ್ ಹೋಗೋಣ ನಡಿ.